ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇವತ್ತು ಮೂಳೆಗಳ ಮೇಲೆ ರಾತ್ರಿ ಭೋಜನದ ಪ್ರಭಾವ ಏನಾಗುತ್ತದೆ ಎಂದು ತಿಳಿಯೋಣ. ನಮ್ಮ ಶರೀರದ ಚರ್ಮದಲ್ಲಿ ಕೆಲವು ತೈಲ ಗ್ರಂಥಿಗಳಿರುತ್ತವೆ. ಇವುಗಳಲ್ಲಿ ಡಿ ಸೆವೆನ್ ಹೈಡ್ರೋಕೊಲೆಸ್ಟ್ರಾಲ್ ಎಂಬ ರಾಸಾಯನ ಸ್ರವಿಸುತ್ತದೆ. ಇದು ಸೂರ್ಯನ ಪ್ರಕಾಶದಲ್ಲಿ ವಿಟಮಿನ್ ಡಿ ಕ್ಯಾಲ್ಸಿಫೆರೋಲನ ಸಂಶ್ಲೇಷಣೆಯನ್ನು ಮಾಡುತ್ತದೆ. ಇದರಲ್ಲಿ ಎರಡು ಘಟಕಗಳಿವೆ. ಒಂದು ಡಿ ತ್ರೀ ಎರೋಗೋ ಕ್ಯಾಲ್ಸಿಫೆರಾಲ್ ಮತ್ತು ಎರಡನೇದು ಡಿ ಕಾಲಿ ಕ್ಯಾಲ್ಸಿಫೆರಾಲ್. ಇವು ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ನ ಅವಶೇಷಗಳನ್ನು ಹೆಚ್ಚಿಸಲು ಮೂಳೆಗಳ ನಿರ್ಮಾಣದಲ್ಲಿ ಪ್ರವೃತ್ತಗೊಳಿಸುತ್ತವೆ. ಯಾರು ರಾತ್ರಿ ಭೋಜನ ಮಾಡುತ್ತಾರೆ ಮತ್ತು ಹಗಲಿನಲ್ಲಿ ಸೂರ್ಯನ ಬೆಳಕು ಇರುವಾಗ ಬೆಳಕಿನಲ್ಲಿ ಇರದೆ ಮನೆಯೊಳಗೆ ಇರುತ್ತಾರೆ, ಅವರಿಗೆ ಕ್ಯಾಲ್ಸಿಯಂ ಹಾಗೂ ಫಾಸ್ಫರಸ್ ಕಡಿಮೆಯಾಗುತ್ತದೆ. ಇದರಿಂದ ಮಕ್ಕಳಿಗೆ ರಿಕೆಟ್ ಹಾಗೂ ಮುದುಕರಿಗೆ ಆಸ್ಟ್ರಾಯೋಮೇಲೇಸಿಯಾ ರೋಗಗಳು ಬರುತ್ತವೆ. ಈ ರೋಗಗಳಿಂದ ಮೂಳೆಗಳು ದುರ್ಬಲವಾಗುತ್ತವೆ. ಸೂರ್ಯನ ಪ್ರಕಾಶವು ಅಗೋಸ್ಟೆರಾಲನನ್ನು ವಿಟಮಿನ್ ಡಿಯಾಗಿ ಪರಿವರ್ತಿಸುತ್ತದೆ. ವಿಟಮಿನ್ ಡಿ ನಮ್ಮ ಆಹಾರವನ್ನು ಜೀರ್ಣಿಸುವ ಕರುಳಿನಲ್ಲಿ ಆಮ್ಲ ಮತ್ತು ಕ್ಷಾರವನ್ನು ಪ್ರೇರಿತಗೊಳಿಸುತ್ತದೆ ಮತ್ತು ಆಹಾರದಲ್ಲಿರುವ ಕ್ಯಾಲ್ಸಿಯಂ ಹಾಗೂ ಫಾಸ್ಫರಸ್ ಮೊದಲಾದ ಖನಿಜ ತತ್ವಗಳನ್ನು ಉತ್ಪ್ರೇರಿತಗೊಳಿಸುತ್ತದೆ. ನಂತರ ಕರುಳು ಸಂಗ್ರಹಿಸಿ ಶರೀರದ ವಿಭಿನ್ನ ಅಂಗಗಳಿಗೆ ಸರಬರಾಜು ಮಾಡುತ್ತದೆ.
ಆದರೆ ಯಾವ ವ್ಯಕ್ತಿ ರಾತ್ರಿ ಭೋಜನ ಮಾಡುತ್ತಾನೆ ಅವನಿಗೆ ಹನ್ನೆರಡು ಗಂಟೆಗಳವರೆಗೆ ಸೂರ್ಯನ ಕಿರಣ ದೊರೆಯದೇ ಇರುವುದರಿಂದ ತಿಂದ ಆಹಾರದಲ್ಲಿರುವ ತತ್ವಗಳನ್ನು ಶರೀರ ಗ್ರಹಿಸುವುದಿಲ್ಲ ಮತ್ತು ಜೀರ್ಣವಾಗದೆ ಹಾಗೆ ಮಲದ್ವಾರದ ಮೂಲಕ ಅದು ಹೊರ ಹೊರಟು ಹೋಗುತ್ತದೆ. ಶ್ರೀಮಂತರ ಮನೆಯ ಹೆಂಗಸರು ಹಗಲಿನಲ್ಲಿ ನೆರಳಿನಲ್ಲಿರುತ್ತಾರೆ ಮತ್ತು ರಾತ್ರಿಯಲ್ಲಿ ಊಟ ಮಾಡುತ್ತಾರೆ. ಇದರಿಂದ ಅವರ ಮೂಳೆಗಳು ದುರ್ಬಲವಾಗಿರುತ್ತವೆ ಮತ್ತು ಕಬ್ಬಿಣ ಅಂಶದ ಕೊರತೆ ಇರುತ್ತದೆ. ಆದರೆ ಯಾರು ರಾತ್ರಿ ಭೋಜನ ಮಾಡದೆ ಹಗಲಿನಲ್ಲಿ ಆಹಾರ ಸೇವಿಸುತ್ತಾರೆ ಮತ್ತು ಬಿಸಿಲಿನಲ್ಲಿ ಶಾರೀರಿಕ ಶ್ರಮ ಅಂದರೆ ಕೆಲಸ ಮಾಡುತ್ತಾರೆ, ಅವರು ಒಣ ಆಹಾರವನ್ನು ತಿಂದು ಆರೋಗ್ಯವಾಗಿರುತ್ತಾರೆ ಮತ್ತು ಅವರ ಮೂಳೆಗಳು ಸದೃಢವಾಗಿರುತ್ತವೆ ಹಾಗೂ ರಕ್ತಹೀನತೆ ಆಗುವುದಿಲ್ಲ.